Audio Jungle.
Bhuvanahalli ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹಾಸನ ತಾಲೂಕು ಆಡಳಿತ ಮಂಡಳಿ ಚುನಾವಣೆಯು ಭಾನುವಾರ ನಡೆದು ಸಾಮಾನ್ಯ ಸ್ಥಾನದಲ್ಲಿ ಸ್ಪರ್ಧೆ ಮಾಡಿದ್ದ ಕೃಷ್ಣೇಗೌಡರು ನೂರ ಆರು ಮತಗಳನ್ನು ಪಡೆದರೆ ಒಂದು ಮತಗಳ ಅಂತರದಲ್ಲಿ ಬಿಆರ್ ಬೊಮ್ಮೇಗೌಡರು ನೂರ ಏಳು ಮತ ಪಡೆದು ಜಯಶೀಲರಾಗಿ ನಗೆ ಬೀರಿದರು. ಭಾನುವಾರದಂದು ಬೆಳಗ್ಗೆ ನಡೆದ ಬೂವನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಕೃಷ್ಣೇಗೌಡರು ಮತ್ತು ಬಿಆರ್ ಬೊಮ್ಮೇಗೌಡ ನಡುವೆ ಭಾರೀ ಪೈಪೋಟಿ ಕಂಡು ಬಂದಿತ್ತು. ಫಲಿತಾಂಶದಲ್ಲಿ ಒಂದು ಮತಗಳ ಅಂತರದಲ್ಲಿ ಬೊಮ್ಮೇಗೌಡರು ಗೆಲುವು ಪಡೆದಿದ್ದಾರೆ. ಇವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವ ಕಾರ್ಯದರ್ಶಿಯಾಗಿ ಹಾಗೂ ಪತ್ರಕರ್ತರಾಗಿರುವ ಬಿಆರ್ ಬೊಮ್ಮೇಗೌಡರು ಈಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಗೆಲುವು ಸಾಧಿಸುವ ಮೂಲಕ ರಾಜಕೀಯ ಕ್ಷೇತ್ರಕ್ಕೂ ಕಾಲಿಟ್ಟಿದ್ದಾರೆ. Srinivas, TV forty six Malenadu news, Hassan.